ಹಲೋ.
ಏಯ್, ನಿನ್ಗೊಂದ್ಸತ ಹೇಳಿದ್ರೆ ಅರ್ಥ ಆಯ್ತು, ಎರಡು ಸತಿ ಹೇಳ್ಬೇಕು ನಿನಗೆ? ಏ, ತಲೆ ಕೆಟ್ಟೋಗೈತಾ? ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನಿನಗೆ. ಅಲ್ಲ, ಏನಕ್ಕೆ ಫೋನ್ ಮಾಡ್ತಾ ಇದೀನಿ ನನಗೆ ಪದೇ ಪದೇ ನೀನು? ಏ ಲೋಫರು, ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವದಿ ನಿನಗೆ. ಲೋಫರ್ ನನ್ನ ಮಗನೇ, ಮಡ್ಗು ಫೋನ. ಅಲ್ಲ, ಯಾಕೆ ನಿನ್ ಜೊತೆಲಿದ್ದಾಗ ನೆಮ್ಮದಿ ಕೊಡ್ನಿಲ್ಲ? ಯಾಕೆ ಬತ್ಕೊಳ್ಳಲ್ಲ ಸಾಯ್ದಾನೆ ಅಂತ ನೋಡ್ತಿದ್ದೀನಿ ನೀನು? ಆ ನಿನ್ನ ಪ್ರೀತಿಸಿ ಮದುವೆ ಆಗಿ ನಿನ್ನಿಂದ ಅನುಭವಿಸಿರೋ ನರ್ಕ ಸಾಕು ಸಾಕಾಗೋಗದೆ. ಈ ಜನ್ಮಕ್ಕೆ ಮರೆಯಂಗಿಲ್ಲ ನಿನ್ನ ಕಲ್ಸಿರೋ ಪಾಠವ. ಏಯ್, ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು ಮಡ್ಗು. ಸುಮ್ಮನೆ ನಾನು ಕಾಪ್ ಗೀಪ ಬರ್ಸ್ಬೇಡ ನೀನು. ಎಷ್ಟು ಸತಿ ಫೋನ್ ಮಾಡಿಲ್ಲ ನೀನು? ಒಂದ್ಸತಿ ಅರ್ಥ ಆಯ್ಕಿಲ್ವ ನಿನಗೆ?
ನಿಖಿತಾ, ನಾನು ಮಾತಾಡೋ ಸ್ವಲ್ಪ ಅರ್ಥ ಮಾಡ್ಕೋ. ನೋಡು, ನೀನು ಮನೆಯಿಂದ ಹೊರಗಡೆ ಬಾ.
ಏನ, ಮನೆಯಿಂದ ಹೊರಗಡೆ ಬರ್ನಿ?
ಹಾಂ, ನಿಮ್ಮ ಮನೆ ಹತ್ರನೇ ಇದ್ದೀನಿ.
ನಮ್ಮನೆ ತವಿದಿ? ಅಮ್ಮ ಅಮ್ಮ, ನೋಡ್ಲಿ, ಆಚೆಲಿದ್ದಾನಂತೆ ಅವನು. ಯಾಕೆ ಬಂದಿದ್ದಿ ಇಲ್ಲಿ?
ಅತ್ತೆ, ಸಂಸ್ಬಿಡಿ ಅತ್ತೆ, ಸಂಸ್ಬಿಡಿ. ನಿಖಿತಾ, ಪ್ಲೀಸ್ ನಿಖಿತಾ, ನಾನು ಸಂಸ್ಬಿಡು. ತಪ್ಪಾಯ್ತು ನಿಖಿತಾ, ತಪ್ಪಾಯ್ತು.
ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಸಂಸು ಬಿಡು, ತಪ್ಪಾಯ್ತು ಅಂದ ತಕ್ಷಣ ಸಂಸಕ್ಕೆ ನಾವೇನು ಮೂರ್ಖರಲ್ಲಕ ತೋಲ. ಬಾಯಿ ಮುಚ್ಕೊಂಡು ನಿನ್ನ ಯೋಗ್ಯತೆಗೆ ಬೆಂಕಿ ಕೈ ಇಲ್ಲಿ ಗಂಟ ದಕ್ಸತ್ತಾಗ ಬಂದಿದೆಯಲ್ಲ, ನಿನ್ಗೆ ಎಷ್ಟು ದಕ್ಸತ್ತಿದ್ ನಿನಗೆ? ಎಷ್ಟಿದ ನಿನ್ಗೆ ದುರಂಕಾರ ನಿನಗೆ? ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ನಿನ್ನ. ಓಲ, ಬಾಯಿ ಮುಚ್ಕೊಂಡು ಹೋಯ್ತಾರು ನೀನು. ಉಗಿದ್ರೆ ಹೆಂಗೆ ಉಗಿತೀನಿ ಅಂತ ಗೊತ್ತಿಲ್ಲ ನಿನಗೆ. ಲೋಪರ್ ನನ್ನ ಮಗನೇ, ಮನೇಲಿ ಯಾರೂ ಇಲ್ಲ, ಈಗ ಹೊಂಟೋರೆ ಸರಿ ನೀನು. ಇಲ್ಲ ಅಂದ್ರೆ ಮಾತ್ರವ ನನ್ನ ಮಗನೂ ನನ್ನ ಗಂಡು ಬಂದ್ರೆ ನಿನ್ನ ಮೆಟ್ರೆ ಮೆಟ್ರೆ ಮೇಲೆ ಕಾಲ್ ಮಾಡ್ಬಿಡ್ತಾರೆ, ಹೇಳ್ತೀನಿ ಕೇಳ್ಕೊ.
ಬರಲಿ ಬಿಡಿ, ಭಾವನೆ ಬರಲಿ, ಮಾವನೇ ಬರಲಿ, ಅವ್ರ ಹತ್ರನೇ ಮಾತಾಡ್ತೀನಿ. ಅವ್ರ ಕಾಲ್ಗೆ ಬಿಟ್ಬಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ.
ಏಯ್, ಮುರುವದಿಂದ ಹೋಗಿಲ್ಲಿಂದ ನೀನು. ನೋಡು, ಅವರೆಲ್ಲ ನಮ್ಮ ಅಪ್ಪಲ್ಲ, ನಮ್ಮ ಅವ್ವಲ್ಲ, ನಮ್ಮ ಯಾರು ಬಂದು, ನಮ್ಮ ಅಜ್ಜಿ ತಾತ ಬಂದು ಹೇಳಿದ್ರು ನಾನು ನಿನ್ ಕುಟ್ ಬಾಳಕ್ಕೆ ನನ್ಗೆ ಇಷ್ಟ ಇಲ್ಲ. ನಿನ್ ಕುಟ್ ಬಾಳಕ್ಕೆ, ನಿನ್ ಕುಟೆ ಬಾಳಕ್ಕೆ ನಂಗೆ ಇಷ್ಟ ಇಲ್ಲ ಕಲ್ಲ. ನಿನ್ಗೆ ಏನ ಯೋಗ್ಯತೆ ಇದ್ದದು? ಏನು ಯೋಗ್ಯತೆ ಇದ್ದದು? ಬಸ್ರಿ ಹೆಂಗ್ಸು ಅನ್ನೋದು ಕಾಣ್ದನಿಯ? ಎಲ್ಲಾರು ನನ್ನ ಹೆಂಡತಿ ಪ್ರೆಗ್ನೆಂಟ್ ಅದಲ್ಲ ಅಂತ ಎಷ್ಟು ಸಂತೋಷ ಪಡೋರು ಬೇರೆಯವರಾಗಿದ್ರೆ. ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ನಾಚಿಕೆ ಮಾನ ಮರುವದಿ ಏನಾದ್ರು ಇದ್ದಿದ್ರೆ ನೀನು ಮಗ ತಗ್ಸಾಕದ ಬಸರ್ ಮಾಡ್ಸದ ಅಂತ ಹೇಳ್ತಿದ್ಲ ನೀನು. ನಾಚಿಕೆ ಹಾಕಿವ್ರ ನಿನ್ಗೆ ತಿರ್ಗಾ ಬಂದಿದ್ಯಲ್ಲ, ನಿನಗೆ ಯಾವ ಮುಖ ಹೊತ್ಕೊ ಬಂದಿದ್ದಿಲ್ಲ? ವರ್ಷದಿಂದ, ಒಂದು ವರ್ಷದಿಂದ ಎಷ್ಟು ಕಷ್ಟಪಟ್ಟಿನಿ, ಎಷ್ಟು ಅನುಭವಿಸ್ತೀನಿ ಅಂತ ನನಗೆ ಗೊತ್ತು ಕಲ್ಲ, ನಿನ್ಗೆ ಗೊತ್ತಲ್ಲ? ಅವತ್ತಿಂದ ಎಲ್ಲಿ ಹೋಗಿಲ್ಲ ನೀನು? ಇವತ್ತು ಹುಡುಕ ಬಂದಿರ ನಾ ಅವತ್ತೇ ಹುಡುಕ ಬರಿಲ್ಲ ನೀನು. ಇವತ್ತು ಮಾತ್ರ ಬಂದಿದ್ಯಲ್ಲ ನೀನು. ಅವತ್ತಿಂದ ಎಲ್ಲಿ ಹೋಗಿದ್ದೆ ನೀನು? ಎಲ್ಲ ಹೋಗಿದ್ದೆ ನೀನು ಗುಲಾಮ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಕ ಮರುವಾರಿಂದ ಕಡ್ದೋಗಿನಿಂದ ನಿನ್ನ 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 ತಿಥಿ ಮಾಡ್ಬಿಡ್ತೀನಿ ನಿನ್ನ. ನಿನ್ನ ಸಣ್ಣ ಎತ್ತಿ ಬೈಲ್ ಮುನ್ನಾಕ ನಿನ್ನ. ಬಂದವನೇ ಮನೆ ಗಂಟೆ ಹುಡಿಕೊಂಡು ಬರೋಷ್ಟು ದಕ್ಸತ್ ಬಂದದೆ ಲೋಪರ್ ನನ್ನ ಮಗನಿಗೆ. ಮಾಡೋದೆಲ್ಲ ಮಾಡ್ಬಿಟ್ಟು ಕೊಡ್ಬಾರ್ದು ನೋವು ಕೊಟ್ಬಿಟ್ಟು ಇವತ್ತು ಬಂದವನೇ ನಿನ್ನ ಗಂಡ ಅಂತ ನನ್ನ ಮಕ ನೋಡ್ಬೇಕಲ್ಲ ನಿನ್ನ ಮಕವ. ನೋಡು, ನಮ್ಮ ಮನೇಲಿ ಯಾರೂ ಇಲ್ಲ. ಇದೇ ಇದೇ ಸಮಯ ನಿಂಗೆ ಹೇಳ್ತೀನಿ, ಒಳ್ಳೆ ಮಾತಲ್ಲಿ ಹೊಂಟೋಗು. ನಮ್ಮ ಅಣ್ಣನೂ ನಮ್ಮ ಅಪ್ಪನೂ ಬಂದ್ಗಿಂದ್ರು ಮಾತ್ರವ ನಿನ್ನ ಮುಗಿಸ್ಬಿಡ್ತಾರೆ. ಹೋಗು ಲೋಪರು ನೀನು, ನಿನ್ನಿಂದವ ಅನ್ಭವಿಸಿರೋ ಸಾಕು. ಥೂ, ನಿನ್ನ ಬಾಳು ಬೆಂಕಿ ಕಂದಿನ. ಬಂದವನೇ ಇಲ್ಲಿ ದೊಡ್ಡ ಮನ್ಸ್ನಾಗೆ ದೊಡ್ಡ ಬಾರಿಕ್ ನಂಗೆ. ಏನು ಒಸಿ ಅಲ್ಲ ಕಣಪ್ಪ ನೀನು, ಒಸಿ ಅಲ್ಲ ನೀನು. ಏನು ಒಸಿ ಚೆನ್ನಾಗಿ ಆಸೆಯಿಂದ ನೋಡ್ಕೊಂಡ ನೀನು. ಅಲ್ಲ, ಕೆಲ್ಸಕ್ಕೆ ಸೇರಿಸ್ತೆ ನೀನು. ನಮ್ಮ ಅಮ್ಮನು ನನ್ನ ಕೆಲ್ಸಕ್ಕೆ ಸೇರ್ಸಕ್ಕೆ ಮಾರ್ಬಿಡುವೆ ಮಾರ್ಬಿಡುವೆ, ಮಾರಕ್ಕೂ ಸಿಕ್ಕಿಲ್ಲಕಂತ ಹೋಗು ನೀನು. ನಿನ್ನ ಬುದ್ಧಿ ಕಂಡಿನ ಕತೆ. ನಿನ್ನ ಯಾಸ ನೋಡಿ, ನಿನ್ನ ಯಾಸಕ್ಕೆ ಬೆಂಕಿ ಕ. ನೋಡು, ಯಾರು ಬಂದು ಹೇಳಿದ್ರು, ಮೇಲಿರೋ ದೇವ್ರು ಬಂದು ಹೇಳಿದ್ರು ನಾನಂತೂ ನಿನ್ನ ಜೊತೆ ಬರಕ್ಕೆ ನಾನು ಒಪ್ಪಕಿಲ್ಲ ಕತೆ. ಬಾಯಿ ಮುಚ್ಕೊಂಡು ಹೋಯ್ತಾರ ನೀನು. ಬಂದವನೇ ಇಲ್ಲಿ ಎಷ್ಟು ಮಟ್ಟಕ್ಕೆ ಬಂದ ನೋಡು, ಎಷ್ಟು ಮಟ್ಟಿಗೆ ಅವತ್ತೆಲ್ಲ ಜ್ಞಾನ ಇತ್ತಿಲ್ಲ ನಾನು ಹೆಂಡ್ತಿ ಚೆನ್ನಾಗಿ ನೋಡ್ಕೋಬೇಕು ಅಂತ. ಅಷ್ಟು ಚೆನ್ನಾಗಿ ಸುಖವಾಗಿ ಸುಖ ಸುಪ್ಪತ್ತಿಗೆ ಇದ್ದವಳು ನಾನು. ಅಯ್ಯೋ, ಪ್ರೀತಿ ಮಾಡಿ ನಾನು ಮೋಸ ಮಾಡಬಾರ್ದು ಅನ್ಕೊಂಡು ನಿನ್ ಕೊಟ್ಟು ಬಂದೆ. ಬಂದಿದ್ದಕ್ಕೆ ಎಲ್ಲ ನೀನು ಕೊಟ್ಟಿದ್ದು ನನಗೆ ಪ್ರತಿಫಲವಾ? ಏನು ಕೊಟ್ಟೆ ನೀನು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಸಣ್ಣ ಎಕ್ತಿ ಬಾಯಲ್ಲಿ ಮುಣಕ ನನಗಂತೂ ನಿನ್ನ ಸವಾಸ ಬಿಡಕನಪ್ಪ. ಮರುವದಿಂದ ಇಲ್ಲಿಂದ ಹೊಂಟೋಗ್ಬಿಟ್ರೆ ನೀನು ಬಚಾಯಿಸ್ಕತಿಯೇ. ಇಲ್ಲ ಅಂದ್ರೆ ಮಾತ್ರ ನಿನಗೆ ಸರಿಯಾದ ಕೆಲಸಗಳು ಯಾಗಂದು ಲೋಪರು. ಅಲ್ಲ, ಅವು ನೋಡಿ ಎಷ್ಟೊಂದು ಅಕ್ಸತ್ತಾಗದೆ ಅಂತ ಹುಡಿಕ ಬಂದಾನ. ಹುಡಿಕೊಂಡು ಯಾರ್ತವು ಅಡ್ರೆಸ್ ಇಸ್ಕೊಂಡು ಕಣೆ, ಯಾರ್ತವ ಅಡ್ರೆಸ್ ಇಸ್ಕೊಂಡ ಕಣೆ ಲೋಪರ್ ನನ್ನ ಮಗ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಕ.
ನಿಖಿತಾ, ಸಾರಿ ನಿಖಿತಾ, ಪ್ಲೀಸ್ ಅತ್ತೆ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅತ್ತೆ. ನೋಡಿ, ನನಗೆ ನಿಜವಾಗ್ಲೂ ನಿಖಿತಿನ ಬಿಟ್ಬಿಟ್ಟಿರೋಕ್ಕಾಗಲಿಲ್ಲ. ನಾನು ಹುಡುಕ್ಬಾರ್ದು ಜಾಗದಲ್ಲೆಲ್ಲ ಹುಡುಕಿ ಹುಡುಕಿ ಸುಸ್ತಾದೆ. ಎಲ್ಲೆಲ್ಲ ಹುಡುಕ್ತೆ ಗೊತ್ತಾ ನಾನು? ನಿಜವಾಗ್ಲೂ ಸಿಗಲಿಲ್ಲ ನೀವು. ನಿಜವಾಗ್ಲೂ ನಾನು ತುಂಬ ಮಿಸ್ ಮಾಡ್ಕೊಂಡೆ ನಿಖಿತಾ. ನೀನು ಕಳ್ಕೊಳಕ್ಕೆ ನಾನು ರೆಡಿ ಇಲ್ಲ ಕಣೆ. ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಅರ್ಥ ಮಾಡ್ಕೊ ನೋಡು. ಪ್ಲೀಸ್ ನಿಖಿತಾ, ಪ್ಲೀಸ್.
ನಿನ್ ಪ್ಲೀಸು ಬೇಡ ಗೀಸು ಬೇಡ, ಬಾಯಿ ಮುಚ್ಕೊಂಡು ಹೋಗು. ನಿನ್ ಕುಟೆ, ನಿನ್ ಕುಟೆ, ನಿನ್ ಕುಟೆ ಸಾಕು. ನಿನ್ನಿಂದ ಸಿಕ್ಕಿರೋ ಬಹುಮಾನವ ಮಡಿಕೊಳಕ್ಕೆ ಜಾಗ ಇಲ್ಲ ನಮಗೆ, ಆಯ್ತಾ? ಜಾಸ್ತಿ ಮಾತಾಡ್ಬೇಡ ನೀನು. ಒಳ್ಳೆ ಮಾತಲ್ಲಿ ಹೊಂಟೋಗ್ಬಿಟ್ರೆ ನೀನೇ ಬಚಾಯಿಸ್ಕೊಂಡಂಗೆ ನೀನು. ಇಲ್ಲ ಅಂದ್ರೆ ಮಾತ್ರ ಚಂದಾಗಿ ಓಡಿಸ್ಬಿಟ್ಟು ಕಳಿಸ್ತೀನಿ ನಾನು. ಲೋಪ ನನ್ನ ಮಗನೇ. ಲಕ್ಕಲ್ಲ, ಎಷ್ಟು ಸತಿಲ ಹೇಳ್ಬೇಕು ನಿನಗೆ? ಏನು ಕನ್ನಡದಲ್ಲಿ ಅರ್ಥ ಆಯ್ತಲ್ಲ ನಿನಗೆ? ತಕಬೇಕಾ ಮೋಟ್ ಬರ್ಲ? ತಕಬೇಕಲ್ಲ ನಿನಗೆ ಮೋಟ್ ಬರ್ಲ? ತಗೋ ಮಕ ಕೆರಿಬೇಕಲ್ಲ ನಿನಗೆ? ನನ್ನ ಮಗಳು ಯಾವ ಥರದಲ್ಲಿ ವನವಾಸತ್ತವಳೆ ಅಂತ ನನ್ನ ಕಣ್ಣಾರ ನೋಡಿನಿ ಕಲ. ನನ್ನ ಮಗಳು ಎಷ್ಟು ಕಷ್ಟ ವನವಾಸತ್ತವಳೆ ಅಂದ್ಬಿಟ್ಟು ಬಂದವನೇ ಇಲ್ಲಿ ಈಗ. ಓಹೋ, ಜವಾಬ್ದಾರಿ ಬಂದ್ಬಿಡ್ತು, ಗಂಡನ ಜವಾಬ್ದಾರಿ. ಇಷ್ಟು ದಿವಸ ಎಲ್ಲೋಗಿತ್ತು? ಅಲ್ಲ, ಅಪ್ಪ ಅಮ್ಮನೆಲ್ಲ ಬಿಟ್ಬಿಟ್ಟು ಬಂದವಳು ನನ್ನೇ ನಂಬ್ಕೊಂಡು. ಅವಳು ಕೈ ಕೊಡಬಾರ್ದು, ಅವಳಿಗೆ ಮೋಸ ಮಾಡಬಾರ್ದು ಅನ್ನೋದು ನೀನು ಬುದ್ಧಿ ಬರ್ನಿಲ್ಲ. ಈಗ ಈ ಜ್ಞಾನೋದಯ ಆಗೋಗದೆ ಎರ್ತಿ ಮಕ್ಳ ಮೇಲೆ. ನಿಂದೊಂದು ಬಾಳು ಕಲ, ನಿಂದೊಂದು ಬದುಕು ಕಲ ನಿಂದು. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು. ಹೋಗೋಗು, ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕ ಹುಷಾರು. ಇನ್ನೊಂದ್ಸತಿ ನನ್ನ ಮನೆ ತಕ್ಕಲಕ್ಕಿ ಕಾಲು ಕತ್ತರಿಸ್ಬಿಡ್ತೀನಿ. ಓಲಾ ಓಲಾ, ಇಲ್ಲಿ ನಿಂತ್ಕೊಬಿಡ ನೀನು ಲೋಪ ನನ್ನ ಮಗನೇ.
ಇಲ್ಲ, ನಾನು ಹೋಗಲ್ಲ. ನನಗೆ ಏನಾದರೂ ಆಗಲಿ, ನಾನು ಎಲ್ಲಿಗೂ ಹೋಗಲ್ಲ. ನನ್ನ ಇಲ್ಲೇ ಒಟ್ಟು ಸಾಯಿಸಿ, ನನ್ನ ಹೆಂಡತಿ ಮಗು ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನಿಖಿತಾ, ಪ್ಲೀಸ್ ನಿಖಿತಾ, ಅರ್ಥ ಮಾಡ್ಕೊ ನಿಖಿತಾ. ನಾನು ನಿಂತು ಇಷ್ಟಪಡ್ತೀನಿ. ಏನೋ ಅದೊಂದು ಕೆಟ್ಟಗಳಿಗೆ ಕಳೆದೋಯ್ತು ಅಂದ್ಕೊಂಡು ಇನ್ಮೇಲೆ ಮುಂದೆ ಚೆನ್ನಾಗಿರೋಣ ನಿಖಿತಾ. ಪ್ಲೀಸ್ ನಿಖಿತಾ, ಪ್ಲೀಸ್, ನನ್ನ ಅರ್ಥ ಮಾಡ್ಕೊ ನಿಖಿತಾ. ಯಾಕೆ ನಿಖಿತಾ ಇಷ್ಟೊಂದು ಆಟ ಮಾಡ್ತಾ ಇದೀಯ ನೀನು? ಬೇಡ ನಿಖಿತಾ, ಬೇಡ ನಿಖಿತಾ, ಇಷ್ಟೊಂದು ಆಟ ಒಳ್ಳೇದಲ್ಲ. ನೋಡು, ನೀನು ಏನಾದರೂ ನನ್ನ ಕೈ ಕೊಟ್ಟರೆ ನಾನು ಬದುಕಲ್ಲ, ನಾನು ಜೀವಂತವಾಗಿರಲ್ಲ. ನಾನು ಸತ್ತೋಗ್ಬಿಡ್ತೀನಿ ನಿಖಿತಾ, ನಾನು ಸತ್ತೋಗ್ಬಿಡ್ತೀನಿ.
ಏಯ್ ಸಾಯೋಗು, ಯಾರು ನೀನು ಹಿಡ್ಕೊಂಡು ಕೂತಿದ್ದಾರ, ಕಟ್ಟಾಕೊಂಡು ಕೂತಿದ್ದಾರ ಸಾಯ್ಬೇಡಕನಪ್ಪ ಅಂತ. ಸಾಯೋಗ್ಲ, ನೆಗದು ಬಿದ್ದೋಗ್ಲೆ ಈಗಲೇ. ಬೇಡ ಅಂದ್ರೆ ಕೇಳಲ್ಲ, ಬೇಡ ಅಂತ ಇದ್ದಾವಲ್ಲ. ಹಾಂ, ಇಟ್ಕೊಂಡು ಕೂತಿದ್ದಾವ, ಹೋಗ್ಬೇಡಕನಪ್ಪ, ಬಿಡ್ಬೇಡಕನಪ್ಪ, ಸಾಯ್ಬೇಡಕನಪ್ಪ ಅಂತ. ನಾನು ಮನೆ ಮುಂದೆ ಕೂತ್ಕೊಳಕ್ಕೆ ನಿನ್ಗೆ ಎಷ್ಟು ದಾಕ್ಸತ್, ನಿನಗೆ ಎಷ್ಟು ದಾಕ್ಸತ್ತು ನಿನಗೆ? ಮಾಡೋದೆಲ್ಲ ಮಾಡ್ಬಿಟ್ಟು ಮುಳ್ಳಂಗೆ ಬಂದಿದ್ಯಲ್ಲ ನೀನು. ಎಲ್ಲಿ ಗುಲಾಮ? ಅಲ್ಲ, ಅತ್ತೆ ಅಂತ ಹೇಳ್ಕೊಳಕ್ಕೆ ಅವಮಾನ ಅನ್ಕೊಂಡು ಹೇಳಿದೆ. ಯಾರೋ ಕೆಲಸದವ್ರು ಕರ್ಕೊ ಬಂದೀನಿ ಅಂದ್ಬಿಟ್ಟು ಈ ನಾಚ್ಕಾಯ್ಕಿವ. ಅವತ್ತು ನಾಚ್ಕಾಯ್ತಿತ್ತು, ಇವತ್ತು ನಾಚ್ಕಾಯ್ತಾ ಇಲ್ವಲ್ಲ ಅತ್ತೆ ಅಂತ ಹೇಳಕ್ಕೆ. ಅತ್ತೆ ಅನ್ಕೊ ಬಂದಿದ್ದಿಲ್ಲ ರಾಗ ಹೇಳ್ಕೊಂಡು.
ಏನು ಅದೇ ಅಂತ ಬಂದಿದೆ ಅಧಿಕಾರ ನಿನಗೆ? ಯಾವತ್ತು ನೀನು ನನ್ನ ಮಗಳನ್ನ ನನ್ನುವೆ ಇಟ್ಟಾರ್ಸಿ ಬಟಾರ್ಸಿ ಮನೆಂದು ಆಚೆಗೆ ಹೋಗಂಗೆ ಮಾಡ್ದು, ಅವತ್ತಿಗೆ ನಮ್ಮ ಪಾಲು ನೀನು ಸತ್ತೋದೆ ಆಯ್ತಾ? ನನ್ನ ಮಗಳು ಎದೆ ಗುಂಡಾಕೊಂಡು ನನ್ನ ಗಂಡ ಸತ್ತೋಗನೆ ಅನ್ಕೊಂಡು ಜೀವನ ಮಾಡ್ತಾವಳೆ. ಬಂದು ಬಂದು ಟಾರ್ಚರ್ ಕೊಡ್ಬೇಡ ನೀನು, ಸರಿಯಾದ ಕೆಲಸಗಳಾಗೋಯ್ತವೆ, ಹೇಳ್ತೇನೆ ಕೇಳ್ಕೊ.
ಅದೇ ಪ್ಲೀಸ್ ಅತ್ತೆ, ಪ್ಲೀಸ್ ಅತ್ತೆ. ನೋಡಿ ಅತ್ತೆ, ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಿಖಿತಾ, ನೀನು ಕೇಳಿಸ್ಕೊ. ನಾನು ಯಾವುದೇ ಕಾರಣಕ್ಕೂ ನನ್ನ ಸತ್ರು ನಾನು ಈ ಜಾಗ ಬಿಟ್ಟು ಕದ್ಲಲ್ಲ. ನನಗೆ ಅದೇನಾದರೂ ಆಗಲಿ, ನಾನು ನಿಜವಾಗ್ಲೂ ನಾನು ಇಲ್ಲೇ ಇದ್ದು ಸಾಯ್ತೀನಿ ಹೊರತು ನಾನು ಹೋಗಲ್ಲ. ನಾನು ನನ್ನ ಮಗು ನೋಡಬೇಕು, ನನ್ನ ಮಗು ನೋಡಬೇಕು, ನನ್ನ ಮಗುನ ಸಾಕಬೇಕು. ಇನ್ನು ಮುಂದೆ ಚೆನ್ನಾಗಿರ್ತೀನಿ ಅಂತ ಇಷ್ಟೆಲ್ಲ ಹೇಳಿದ್ರು ನೀವು ಕೇಳ್ತಾ ಇಲ್ಲ ಅಲ್ವಾ? ನಾನಂತೂ ನನ್ನ ಆಟ ಬಿಡಲ್ಲ. ನಿನ್ನ ಆಟದಲ್ಲಿ ನಿಮಗಿಂತ ಹೆಚ್ಚು ನಾನು. ಅದು ಯಾರು ಬರಲಿ, ನಾನು ಇಲ್ಲೇ ಸಾಯಿಸಲಿ ಅವರು, ಏನಾದರೂ ಮಾಡಲಿ, ನಾನು ಮಾತ್ರ ಹೋಗಲ್ಲ. ನನ್ನ ಹೆಂಡತಿ ಮಗು ಕರ್ಕೊಂಡು ಹೋಗೋದೇ ನಾನು ಬಂದಿರೋದು. ಕರ್ಕೊಂಡು ಹೋಗೇ ಹೋಗ್ತೀನಿ. ನಾನು ಬಿಟ್ಬಿಟ್ಟಂತೂ ಯಾವುದೇ ಕಾರಣಕ್ಕೂ ಹೋಗಲ್ಲ.
ಕಳಿಸ್ಕೊಡೋದ ಅಂತಿದೆ ಈಗ ನೀನು ಕರ್ದಲ್ಲಪ್ಪ ದೊಡ್ಡ ಮನ್ಸ, ಅದಕ್ಕೆ ಜೊತೆಯಲ್ಲಿ ಕೈ ಹಿಡ್ದು ಹೋಗ್ಬಿಟ್ಟು ಬೋವ ನಿನ್ ಗಂಡ ಮನೆಗೆ ಅಂತ ಕಳ್ಸೋದ ಅಂತಿದೆ ಕಲ. ಒಳ್ಳೆ ಸಾಂಬ ಭಕ್ತಂಗೆ ಏನು ಹೊಸಿ ಲಕ್ಷಣಕ್ಕೆ ಇಸ್ಕೊಂಡಿದ್ದ ನೀನು? ಹೊಸಿ ಲಕ್ಷಣಕ್ಕೆ ಇರ್ಸ್ಕೊಂಡಿದ್ಲ ನೀನು? ಓಲಲ್ಲ ಓಲ, ಒಂದ್ಸತಿ ನಿನ್ನಿಂದ ಅವಳು ಅನ್ಭವಿಸಿರೋದು ಸಾಕು ನರ್ಕವ. ಪದೇ ಪದೇ ಅನ್ಭವ್ಸಕ್ಕೆ ಅವಳೇನು ದಡ್ಡಿ ಅಲ್ಲ. ನೀನು ಒಬ್ಬನೇ ಬುದ್ಧಿವಂತ ಅಲ್ಲ, ಇಲ್ಲಿ ಎಲ್ರೂ ಬುದ್ಧಿವಂತರಯ್ಯ ಆಯ್ತಾ? ತಿಗ ಮುಚ್ಕೊಂಡು ಎದ್ದೋಗು. ನನ್ನ ಗಂಡ ನನ್ನ ಮಗನು ಬಂದು ತುಣ್ಗಿಂದಾಕರ್ ನೀನ ಸಣ್ಣ ನನ್ನ ಮಗನೇ.
ನಾನು ಸಾಯಿಸ್ಲಿ, ನಾನು ಇಲ್ಲೇ ಸಾಯೋದಾಗಲಿ, ನಾನು ಮಾತ್ರ ಎಲ್ಲೂ ಹೋಗಲ್ಲ. ನಾನು ನಿಖಿತನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ, ಕರ್ಕೊಂಡು ಹೋಗೇ ಹೋಗ್ತೀನಿ. ಇದನ್ನ ಯಾರ ಕೈಯಿಂದನೂ ಬದಲಾಯಿಸೋಕ್ಕಾಗಲ್ಲ. ನನ್ನ ಹೆಂಡತಿ ಬೇಕು, ನನ್ನ ಮಗು ಬೇಕು ನನಗೆ. ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಕುತ್ಕೊಳ್ತೀನಿ. ಅದೆಷ್ಟೊತ್ತಾಗಲಿ ಬರಲಿ ಅವರು, ಬಂದು ಅವರೇ ತೀರ್ಮಾನ ಮಾಡಲಿ. ನಾನಂತೂ ಹೋಗಲ್ಲ ನಾನು.
ತೊಡಗಲ್ಲ ನನ್ನ ಮಗನೇ, ಹೋಗಿ ಎದ್ದಿ. ನಿನ್ನ ಬಾಯಿ ಮುಣ್ಣಾಕ ಜನಗಳು ನೋಡಿದವರು ಯಾರು ಇವನು ಬಿಕಾರಿ ಹೆಂಗೆ ಕೂತವನಲ್ಲ ಇವ್ನು ಯಾರು ಅಂತ ಮಕ್ಕೋಗ್ದವ್ರು. ಹೋಗಿ ಎದ್ದಿ ನೀನು. ನಿನ್ನ ಬಾಳಗ್ ಬೆಂಕಿ ಕಬ್ಬು ಬಂದವನೆ, ಹೆಂಗೆ ಬಂದ ನೋಡಿ ನನ್ನ ಮನೆ ಮುಂದೆ ಕೂತ್ಕೊಳ್ಳೋಕ್ಕೆ. ಗುಲಾಮ ಹೋಗೋ ಗುಲಾಮ, ಎದ್ದಿ ಹೋಗೋ. ನನ್ನ ಹಾಟ್ಕಳ್ನೆ ನೀನು ಸರಿಯಾಗಿ ಇಳಿಸ್ಬಿಟ್ಟನು ಮರುವದಿ ನಿನಗೆ. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣಾಕ ಹೋಗೋ ಎದ್ದಿ.
ಯಾರು ಹೇಳಿದ್ರು ಅಷ್ಟೇ, ನಾನು ಹೋಗಲ್ಲ, ಹೋಗಲ್ಲ, ಹೋಗಲ್ಲ. ನಾನು ಅವರೆಲ್ಲ ಬರಲಿ, ಬಾವನು ಬರಲಿ, ಮಾವನು ಬರಲಿ, ಅವ್ರನ್ನೇ ಕೇಳ್ತೀನಿ ನಾನು. ನಾನೇನು ಭಯ ಪಡಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.